ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸಣ್ಣ ಕಥೆಯ ವಾಚನವನ್ನು ಮಾಡ್ತೇನೆ. ಆಫೀಸ್ನಲ್ಲಿ ಮ್ಯಾನೇಜರ್ ಯಾವಾಗಲೂ ಅವರ ಜೊತೆ ಕೆಲಸ ಮಾಡೋರಿಗೆ ಹೇಳ್ತಾ ಇರ್ತಾನೆ, ನಿಮ್ಮ ಭಾವನೆಗಳನ್ನು ಮನೆಯಲ್ಲೇ ಇಟ್ಟು ಬನ್ನಿ, ಇಲ್ಲಿ ನೀವು ವ್ಯಾವಹಾರಿಕವಾಗಿ ಇರಬೇಕು. ನಿಮ್ಗೆ ಯಾವುದೇ ನಿಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಬಂದಾಗ ನೀವು ಭಾವನಾತ್ಮಕವಾಗಿ ತೆಗೆದುಕೊಳ್ಳದೆ ವ್ಯಾವಹಾರಿಕವಾಗಿ ಬಹಳ ಕೂಲಾಗಿ ಸಮಸ್ಯೆಯನ್ನು ಹ್ಯಾಂಡಲ್ ಮಾಡಬೇಕು, ಚರ್ಚೆಗೆ ಒಳಪಡಿಸಬೇಕು. ಆದರೆ ಭಾವನಾತ್ಮಕವಾಗಿ ತೆಗೆದುಕೊಂಡು ನೀವು ಜಗಳ ಆಡಬಾರ್ದು, ಭಿನ್ನಾಭಿಪ್ರಾಯಗಳು ಏನೇ ಇರಲಿ ಅಂತ ಯಾವಾಗಲೂ ಈ ಅವರ ಜೊತೆ ಕೆಲಸ ಮಾಡೋರಿಗೆ ಏನೋ ಭಿನ್ನಾಭಿಪ್ರಾಯಗಳನ್ನು ಜಗಳ ಆಡ್ತಿರುವಾಗ ಹೇಳ್ತಾ ಇರ್ತಾನೆ. ಹೀಗೆ ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ, ನಡೀತಾ ಇರುತ್ತೆ. ಅಲ್ಲಿ ಫನ್ ಆ್ಯಕ್ಟಿವಿಟೀಸ್ ಅಂತ ಎಲ್ಲ ಮಾಡಬೇಕಲ್ವ, ಸ್ವಲ್ಪ ಎಲ್ಲ ಯಾವಾಗಲೂ ಕೆಲಸ ಅಂತ ಆದರೆ ಎಲ್ಲರಿಗೂ ಬೇಜಾರು ಬಂದ್ಬಿಡ್ತದೆ. ಮ್ಯಾನೇಜರಿಗೂ ಸ್ವಲ್ಪ ಬೇಜಾರಾಗ್ತಾ ಇತ್ತು. ಒಂದ್ಸಲಿ ಮೀಟಿಂಗಿಗೆ ಎಲ್ಲರನ್ನೂ ಕರೀತಾನೆ. ಅಲ್ಲಿ ಸಣ್ಣ ಪುಟ್ಟ ಹಾಸ್ಯ ಚಟಾಕಿಗಳನ್ನು ಹಾರಿಸ್ತಾನೆ. ಆದರೆ ಯಾರೂ ನಗ್ತಾ ಇರಲ್ಲ. ಅವನಿಗೆ ಬಹಳ ವಿಶೇಷ ಅಂತ ಅನ್ಸುತ್ತೆ, ಯಾರೂ ನಗ್ತಾ ಇಲ್ವಲ್ಲ, ಯಾಕೆ ಇಂಥ ಹಾಸ್ಯಗಳನ್ನು ನಾನು ಮಾಡ್ತಾ ಇದ್ದೀನಿ. ಆಗ ಅವನು ಕೇಳ್ತಾನೆ, ಏಕೆ ಯಾರೂ ನಗ್ತಾ ಇಲ್ಲ? ಆಗ ಒಬ್ಬ ನೌಕರ ಎದ್ದು ನಿಂತ್ಕೊಂಡು ಹೇಳ್ತಾನೆ, ಸರ್, ನಾವು ಭಾವನೆಗಳನ್ನು ಮನೆಯಲ್ಲೇ ಇಟ್ಟು ಬಂದ್ಬಿಟ್ಟಿದ್ದೀವಿ. ನಮಸ್ಕಾರ.